ಗೌರವಾನ್ವಿತ ಅಧ್ಯಕ್ಷರೇ, ಮಾನ್ಯ ಅತಿಥಿಗಳೇ, ಆದರಣೀಯ ಗುರುಗಳೇ, ಪ್ರೀತಿಯ ಬಂಧುಗಳೇ, ಈ ಗಣರಾಜ್ಯೋತ್ಸವದ ಪುಣ್ಯ ಗಳಿಗೆಯಲ್ಲಿ ನಿಮ್ಮೆಲ್ಲರ ಮುಂದೆ ಮಾತನಾಡುವ ಸೌಭಾಗ್ಯ ನನಗೆ ದೊರೆತಿದೆ. 26 ಜನವರಿಯ ಬೆಳಕು ಸ್ವಾತಂತ್ರ್ಯದ ನಿಜ ಅರ್ಥದ ನಿಲುಕು. ಸಂವಿಧಾನದ ಶಕ್ತಿ ಪಡೆದ ದಿನ, ಭಾರತದ ಭವಿಷ್ಯ ಬರೆದ ದಿನ. ಬೇಡಿ ಹಾಕಿದ ಕೈಗಳ ಮುಕ್ತಿ, ಭಯ ಕಟ್ಟಿದ ಮನಗಳ ಶಕ್ತಿ, ತ್ಯಾಗ ಬಲಿದಾನದ ಮಹಿಮೆ, ಸ್ವಾತಂತ್ರ್ಯ ಹೋರಾಟದ ಅಮರ ಕಿರಣ. ಗಾಂಧೀಜಿಯ ಅಹಿಂಸೆಯ ದಾರಿ, ನೆಹರು ಅವರ ಕನಸಿನ ಸಾರ, ಅಂಬೇಡ್ಕರ್ ಅವರ ಜ್ಞಾನಗಂಗಾ, ಸಂವಿಧಾನದ ಶಾಶ್ವತ ಗಾಥಾ. ಹಕ್ಕು ಕರ್ತವ್ಯದ ಸಮನ್ವಯ, ಸಮಾನತೆ ಸ್ವಾತಂತ್ರ್ಯದ ಸಂಶ್ಲೇಷಣ, ಧರ್ಮ ನಿರಪೇಕ್ಷತೆಯ ದೀಪ, ಜನತಂತ್ರದ ಅಚಲ ಕಂಬ. ಕನ್ನಡ, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಗಳ ಸಂಗಮ ಬಂದಿ. ಬಣ್ಣ, ಭಾಷೆ, ಭೂಮಿ ಬೇರೆ ಆದರೂ ಭಾರತೀಯತೆ ನಮ್ಮ ಜೀವನಾಡಿ. ಕೃಷಿಕನ ಕೈಯಲ್ಲಿ ದೇಶದ ಜೀವ, ಸೈನಿಕನ ಎದೆಯಲ್ಲಿ ರಾಷ್ಟ್ರದ ತೇಜ, ಕಾರ್ಮಿಕನ ಶ್ರಮದಲ್ಲಿ ಪ್ರಗತಿ, ಯುವಕರ ಕನಸಿನಲ್ಲಿ ಭಾರತ ಭವಿಷ್ಯ. ಶಿಕ್ಷಣವೇ ನಮ್ಮ ಅಸ್ತ್ರ, ಶಿಸ್ತೇ ನಮ್ಮ ಶಕ್ತಿ, ಸೇವೆಯೇ ನಮ್ಮ ಸಂಸ್ಕಾರ, ಸತ್ಯವೇ ನಮ್ಮ ರಾಷ್ಟ್ರಧಾರ. ಭ್ರಷ್ಟತೆಗೆ ಶೂನ್ಯ ಸಹನೆ, ಸ್ವಚ್ಛತೆಗೆ ನಿತ್ಯ ನಮನ, ಪರಿಸರ ರಕ್ಷಣೆಗೆ ಪ್ರತಿಜ್ಞೆ, ಸಮಾನ ಸಮಾಜಕ್ಕೆ ಸಂಕಲ್ಪ. ಓ ಯುವಶಕ್ತಿಯೇ ಎದ್ದೇಳು, ಭಾರತ ಮಾತೆಯ ಕನಸು ಸಾಕಾರಗೊಳಿಸು. ನಿನ್ನ ಪರಿಶ್ರಮವೇ ರಾಷ್ಟ್ರದ ಧ್ಯೇಯ, ನಿನ್ನ ನೈತಿಕತೆಯೇ ಭಾರತದ ಭವ್ಯತೆ. ಗಣರಾಜ್ಯೋತ್ಸವ ಕೇವಲ ಹಬ್ಬವಲ್ಲ, ಅದು ಜಾಗೃತ ನಾಗರಿಕನ ಪಾಠ. ಸಂವಿಧಾನ ಪಾಲನೆ ನಮ್ಮ ಶಪಥ, ಅಖಂಡ ಭಾರತ ನಮ್ಮ ವ್ರತ. ವಂದೇ ಮಾತರಂ, ಜೈ ಭಾರತ, ಜೈ ಸಂವಿಧಾನ.